Praise Lord. Good morning. ಎಲ್ಲರೂ ಹೇಗಿದ್ದೀರಾ? ನಾನು ನೆನೆಸ್ತೇನೆ ಎಲ್ಲರೂ ಸಂತೋಷವಾಗಿದ್ದೀರಾ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ನಿಜವಾಗಲೂ ನೀವು ಭಾಗ್ಯವಂತರು. ದೇವರ ಜೀವವುಳ್ಳ ವಾಕ್ಯವನ್ನು ಕೇಳೋದಕ್ಕೆ ಸಮಯವನ್ನು ತಕ್ಕೊಂಡು ಬಂದಂಥ ನೀವು ದೇವರ ದೃಷ್ಟಿಯಲ್ಲಿ ವಿಶೇಷವಾಗಿ ಎಣಿಸಲ್ಪಟ್ಟವರು. ದೇವರಲ್ಲಿ ಅತಿ ಪ್ರಿಯರಾಗಿದ್ದೀರಿ ನೀವು. ಆಮೇನ್. ಆ ಬೆಳಗಿನ ಜಾವದ ಒಂದು ಪ್ರಾರ್ಥನೆ, ದೇವರ ವಾಕ್ಯವನ್ನು ಆಸಕ್ತಿಯಿಂದ ಕೇಳಿ ದಿನವನ್ನು ಪ್ರಾರಂಭಿಸುತ್ತಿರುವಂಥ ನಿಮ್ಮನ್ನು ದೇವರು ತನ್ನ ವಿಶೇಷವಾದ ದೃಷ್ಟಿಯಲ್ಲಿ ದೇವರು ನಿಮ್ಮನ್ನು ಇಟ್ಟಿರ್ತಾರೆ. Hallelujah. You are counted as a very special people in his sight. Praise Lord. ನಾನು ಎನಿಸ್ತೇನೆ ಎಲ್ಲರೂ ಸಂತೋಷವಾಗಿದ್ದೀರಾ, ದಾಹದಿಂದ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಆಸಕ್ತಿಯಿಂದ ಬಂದಿದ್ದೀರಾ. ಇವತ್ತು ನಾವೊಂದು ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಮನವಿ ಏನಂದರೆ, ಯಾರಾದರೂ ಹೊಸಬರಾಗಿರೋದಾದರೆ, ಈ ರೀತಿಯಾಗಿ ದೇವರ ವಾಕ್ಯವನ್ನು ನೀವು ಕೇಳಲಿಕ್ಕೆ ಇಷ್ಟಪಡುವುದಾದರೆ, ಆ ದೇವರ ಪ್ರಾರ್ಥನೆಯಲ್ಲಿ ಬೆಳೀಲಿಕ್ಕೆ, ಆತ್ಮಿಕತೆಯಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಇಷ್ಟ ಇರೋದಾದರೆ ದಯವಿಟ್ಟು ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಇತರರಿಗೂ ಕೂಡ ನೀವು ಶೇರ್ ಮಾಡಿರಿ. ಆಮೇಲೆ ನಾವು ಮಧ್ಯೆ ಮಧ್ಯೆ ಲೈವ್ ಕೂಡ ಬರ್ತೇವೆ, ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗ್ಬೋದು. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳನ್ನು ಈ ಒಂದು ವಿಡಿಯೋ ಕಮೆಂಟಲ್ಲಿ ಕೂಡ ನೀವು ಹಾಕ್ಬೋದು, ಕಮ್ಮಿ ಲೈವಲ್ಲಿ ಕೂಡ ನೀವು ತೊಗೊಂಡು ಬರ್ಬೋದು. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಆಮೇಲೆ ನಾವು ಶಾರ್ಟ್ಸ್ ಕೂಡ ಮಾಡ್ತೇವೆ, ನೀವು ಅದನ್ನು ಕೂಡ ನೋಡ್ಬೋದು. ಒಟ್ಟಿನಲ್ಲಿ ನಮ್ಮ ಉದ್ದೇಶ, ಈ ಚಾನಲನ್ನು ರೆಡಿ ಮಾಡುವಂಥ ಉದ್ದೇಶ, ದೇವರ ವಾಕ್ಯವನ್ನು ನಿಮ್ಮ ಬಳಿಗೆ ತಲುಪಿಸಬೇಕು. ಆತ್ಮಿಕತೆಯಲ್ಲಿ ನಾವು ನೀವು ಒಟ್ಟಾಗಿ ಬೆಳಿಬೇಕು ಅನ್ನೋದೇ ಈ ಒಂದು ಚಾನಲ್ ಮಾಡಿರುವಂಥ ಉದ್ದೇಶ. ಸೊ ಪ್ರಿಯರೇ, ಇವತ್ತು ಒಂದು ವಾಕ್ಯವನ್ನು ನಿಮಗೋಸ್ಕರ ನಾನು ತೆಗೆದುಕೊಂಡು ಬಂದಿದ್ದೇನೆ. ಲೂಕ 6ನೇ ಅಧ್ಯಾಯ, ಲೂಕ 6ನೇ ಅಧ್ಯಾಯ 46ರಿಂದ 49ನೇ ವಚನ. ಇದಲ್ಲದೆ ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೇ ಇರುವುದೇಕೆ? ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ. ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು.
ಹಾಲೆಲೂಯ್ಯ. ಆದರೆ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದಿರುವವನು ಅಸ್ತಿವಾರವಿಲ್ಲದೆ ನೆಲದ ಮೇಲೆ ಮನೆ ಕಟ್ಟಿದವನಿಗೆ ಸಮಾನನು. ಪ್ರವಾಹವು ಅದಕ್ಕೆ ಬಡಿಯಿತು, ಬಡಿದ ಕೂಡಲೇ ಅದು ಕುಸಿದು ಬಿದ್ದು ಪೂರಾ ಹಾಳಾಯಿತು. ಹಲ್ಲೆಲೂಯ್ಯ. ದೇವರ ವಾಕ್ಯ ಜೀವವುಳ್ಳದು. ಯೇಸುವೇ ವಾಕ್ಯವಾಗಿದ್ದಾನೆ, ವಾಕ್ಯವೇ ಯೇಸುವಾಗಿದ್ದಾನೆ. ಹಾಲೆಲೂಯ್ಯ. ಅದಕ್ಕೆ ನಾವು ಎಷ್ಟು ವಾಕ್ಯದಲ್ಲಿ ಬೆಳಿತೀವೋ ಅಷ್ಟು ನಾವು ದೇವರ ಬಗ್ಗೆ ಆಳವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. Praise the Lord. ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ದೇವರ ವಾಕ್ಯವನ್ನು ಕೇಳಿ ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನ ಅಂತಂದೆ, ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನ. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು. ಆಳವಾದ ಬುನಾದಿ ಹಾಕಿ ಬಂಡೆ ಮೇಲೆ ಮನೆಯನ್ನು ಕಟ್ಟಿದವನಿಗೆ ಸಮಾನ. ಬಂಡೆ ಮೇಲೆ ಮನೆ ಕಟ್ಟಿದ ವ್ಯಕ್ತಿ, ಪ್ರವಾಹ ಬಂದು ಅದಕ್ಕೆ ಬಡಿದ್ರು ಅದು ಚೆನ್ನಾಗಿ ಕಟ್ಟಿದ್ದರಿಂದ ಪ್ರವಾಹವು ಅದಕ್ಕೆ ಅಲ್ಲಾಡಿಸಲಾರದೆ ಹೋಯಿತು. ದೇವರ ವಾಕ್ಯವನ್ನು ಕೇಳಿ ಅವುಗಳಿಗೆ ಮನಸ್ಸಿಟ್ಟು ಅವುಗಳನ್ನು ಅನುಸರಿಸಿ ಅವುಗಳಂತೆ ಜೀವಿಸುವಂಥ ವ್ಯಕ್ತಿಯು ಕೂಡ ಆಳವಾಗಿ ಬುನಾದಿ ಹಾಕಿ ಬಂಡೆ ಮೇಲೆ ಮನೆ ಕಟ್ಟಿರುವಂಥ ಆ ವ್ಯಕ್ತಿಗೆ ಸಮಾನಾಗಿದ್ದಾನೆ. ಪ್ರವಾಹಗಳೆಂಬ ಸಮಸ್ಯೆ, ಹಿಂಸೆ, ಶೋಧನೆ, ಅಡೆತಡೆ ಬಂದರೂ ಕೂಡ ಅದು ಗಟ್ಟಿಯಾಗಿ ನಿಲ್ಲುವಂಥದ್ದಾಗಿದೆ. ಆ ಸಮಸ್ಯೆ, ಹಿಂಸೆಗಳು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಆ ವ್ಯಕ್ತಿಗೆ, ದೇವರ ವಾಕ್ಯಗಳಂತೆ ನಡೆದುಕೊಳ್ಳುವವನಿಗೆ. ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯದೇ ಇರುವಂಥ ವ್ಯಕ್ತಿ ಯಾರಿಗೆ ಸಮಾನ? ಆದರೆ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದಿರುವವನು ಅಸ್ತಿವಾರವಿಲ್ಲದೆ ನೆಲದ ಮೇಲೆ ಮನೆ ಕಟ್ಟಿದವನಿಗೆ ಸಮಾನ. ಅಸ್ತಿವಾರ ಹಾಕಿಲ್ಲ, ಕೇವಲ ನೆಲದ ಮೇಲೆ ಕಟ್ಟಿದಂಥ ಮನೆ ಕಟ್ಟಿದವನಿಗೆ ಸಮಾನ. ಪ್ರವಾಹವು ಅದಕ್ಕೆ ಬಡಿಯಿತು, ಬಡಿದ ಕೂಡಲೇ ಅದು ಕುಸಿದು ಬಿದ್ದು ಪೂರಾ ಹಾಳಾಯಿತು. ದೇವರ ವಾಕ್ಯ ಕೇಳಿ ಅದರಂತೆ ನಡೆಯದೇ ಇರುವಂಥ ವ್ಯಕ್ತಿಯು ಕೂಡ ತನ್ನ ಜೀವನದಲ್ಲಿ ಜಯವನ್ನು ಕಾಣಲಿಕ್ಕೆ ಆಗೋದಿಲ್ಲ. ಕುಸಿದು ಬೀಳ್ತಾನೆ, ಹಾಳಾಗಿ ಹೋಗ್ತಾನೆ.
ದೇವರ ವಾಕ್ಯವನ್ನು ಹಿಡಿದು ಅದರಂತೆ ನಡೆದುಕೊಳ್ಳುವವನು ಗಟ್ಟಿಯಾಗಿ ನಿಲ್ತಾನೆ. ಯಾವ ಸಮಸ್ಯೆ ಬಂದರೂ ಅದಕ್ಕೆ ತಗಲಿಕ್ಕೆ ಆಗೋದಿಲ್ಲ, ಅವನನ್ನು ಬೀಳಿಸ್ಲಿಕ್ಕೆ ಆಗೋದಿಲ್ಲ. ಶದ್ರಕ್, ಮೆಷಕ್, ಅಬೇದ್ನೆಗೋ ದೇವರಿಗಾಗಿ ನಿಂತ್ಕೊಂಡ್ರು. ಬೆಂಕಿಯಲ್ಲಿ ಹಾಕ್ತೇವೆ ಅಂತ ಹೇಳಿದ್ರು, ದೇವರಿಗಾಗಿ ನಿಂತ್ಕೊಂಡ್ರು. ದೇವರು ಬೆಂಕಿಯಲ್ಲಿ ಬಂದು ಕಾಪಾಡಿದ. ದಾನಿಯೇಲ್ ದೇವರಿಗಾಗಿ ನಿಂತ್ಕೊಂಡ, ಸಿಂಹದ ಗವಿಲಿ ಹಾಕಿದ್ರು, ದೇವರು ಬಂದು ಕಾಪಾಡಿದ. ಯೋಸೆಫ್ ದೇವರಿಗಾಗಿ ನಿಂತ್ಕೊಂಡ, ಹಾಳು ಬಾವಿಲಿ ಹಾಕಿದ್ರು, ದೇವರು ಕಾಪಾಡಿದ. ತಪ್ಪು ಅಪವಾದ ಹಾಕಿ ಜೈಲಲ್ಲಿ ಹಾಕಿದ್ರು, ದೇವರು ಕಾಪಾಡಿದ. ದೇವರಿಗಾಗಿ ನಾವು ಗಟ್ಟಿಯಾಗಿ ನಿಂತ್ಕೊಳ್ಳುವಾಗ, ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವಾಗ ನಾವು ಗಟ್ಟಿಯಾಗಿರ್ತೇವೆ. ಸೈತಾನ ಹಿಂಸೆ, ಶೋಧನೆ, ಅಡೆ ತಡೆ ನಮಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ದೇವರು ನಮ್ಮ ಜೊತೆಗಿರ್ತಾನೆ. ವಾಕ್ಯ ಎಂಬ ಯೇಸು ಕ್ರಿಸ್ತ ನಮ್ಮೊಟ್ಟಿಗೆ ಇರ್ತಾನೆ. ಯಾವ ಕೇಡು ನಮಗೆ ಆಗಲಿಕ್ಕೆ ಬಿಟ್ಟುಕೊಡೋದಿಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದು ಎಲ್ಲ ಸಮಯದಲ್ಲಿ ಗಟ್ಟಿಯಾಗಿ ನಿಲ್ರಿ. ದೇವರು ನಿಮಗೆ ಸಹಾಯ ಮಾಡ್ತಾನೆ. ಯಾವ ಹಿಂಸೆ ಅಡೆತಡೆ ನಿಮ್ಮನ್ನು ಬೀಳಿಸ್ಲಿಕ್ಕೆ, ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಏಸಪ್ಪ ಬರುವಾಗ ನಮಗೆ ಸಂತೋಷದಿಂದ ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ದೇವರೇ, ಈ ಸಮಯಕ್ಕಾಗಿ ಸ್ತೋತ್ರ. ವಾಕ್ಯ ಕೇಳಿದಂಥ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ನಿನ್ನ ವಿಶೇಷವಾದ ಕೃಪೆ ಅವರ ಮೇಲಿರಲಿ. ಇವತ್ತಿನ ದಿನ ವಾಕ್ಯವನ್ನು ಕೇಳಿದ್ದಾರೆ, ವಾಕ್ಯದಂತೆ ಜೀವಿಸುವಂಥ ಮನಸ್ಸು, ದೃಢತೆ ಅವರಿಗೆ ಕೊಡು ರಾಜ. ವಾಕ್ಯದಂತೆ ಜೀವಿಸಲು ಕೃಪೆ ಮಾಡು. ಅವರ ಜೀವನದಲ್ಲಿ ಜಯ, ಯಶಸ್ವಿಯನ್ನು ಕೊಡು ರಾಜ. ಇವತ್ತು ಕೈ ಹಾಕುವ ಕೆಲಸ ಜಯ ಕಾಣಲಿ ಯೇಸು ನಾಮದಲ್ಲಿ. ಯಾರು ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರನ್ನು, ಅವರ ಕುಟುಂಬಗಳನ್ನು ಆಶೀರ್ವದಿಸುವಪ್ಪ. ಹೊಸ ವರ್ಷ ಕೊಡುತ್ತಿರುವುದಕ್ಕಾಗಿ ಸ್ತೋತ್ರ. ಕಳೆದ ವರ್ಷ ಕಾಪಾಡಿದ್ದಕ್ಕಾಗಿ ಸ್ತೋತ್ರ. ಈ ವರ್ಷದಲ್ಲಿ ಹೊಸ ಹೊಸ ಆಶೀರ್ವಾದ ಕಾಣುವಂತೆ ಕೃಪೆ ಮಾಡು. ಇವತ್ತಿನ ದಿನ ಜಯದ ಜೀವಿತ ಅವರಿಗೆ ಕೊಡು ಯೇಸುವಿನ ನಾಮದಲ್ಲಿ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬನ ಆಶೀರ್ವದಿಸಲಿ. Have a blessed day. God bless you.